ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಹುಣಸೂರಿನಲ್ಲಿ ಮೇ ಹನ್ನೆರಡನೇ ತಾರೀಕು ವೀರಶೈವ ಲಿಂಗಾಯತ ಮಹಾಸಭಾದವರು ಏರ್ಪಡಿಸಿದಂತಹ ಬಸವ ಜಯಂತಿಯ ವಿಜೃಂಭಣೆಯ ಸಮಾರಂಭ ನಡೆಯಿತು. ವಿಜೃಂಭಿಸಿದ ವಾಹನದಲ್ಲಿ ಬಸವೇಶ್ವರರ ಮೆರವಣಿಗೆಯನ್ನು ಊರಿನ ರಾಜಬೀದಿಗಳಲ್ಲಿ ಮೆರವಣಿಗೆಯಲ್ಲಿ ಕೊಂಡೊಯ್ಯಲಾಯಿತು. ನಂತರ ಮುನೇಶ್ವರ ಕಾವಲು ಮೈದಾನದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಸಂಸದರಾದಂತಹ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರವರು ಉದ್ಘಾಟನೆಯನ್ನು ಮಾಡಿ ಎಲ್ಲ ಗಣ್ಯರು ಅದರಲ್ಲಿ ಕೈ ಜೋಡಿಸಿದರು. ಎಲ್ಲ ಮಠಾಧಿಪತಿಗಳು, ಹುಣಸೂರಿನ ಶಾಸಕರಾದಂಥ ಶ್ರೀಯುತ ಹರೀಶ್ ಗೌಡರು, ಮಾಜಿ ಶಾಸಕರಾದಂತಹ ಶ್ರೀಯುತ ಎಚ್ ಪಿ ಮಂಜುನಾಥ್ರವರು, ಹುಣಸೂರಿನ ನಗರಸಭಾಧ್ಯಕ್ಷರಾದಂತಹ ಶ್ರೀಯುತ ಗಣೇಶ್ ಕುಮಾರ್ ಸ್ವಾಮಿರವರು, ಈಗ ಗಣ್ಯರುಗಳು ವೇದಿಕೆಯ ಮೇಲೆ ರಾರಾಜಿಸ್ತಾ ಇದ್ದರೆ ವೇದಿಕೆಯ ಮುಂಭಾಗದಲ್ಲಿ ಸಾವಿರಾರು ಮಂದಿ ಅಭಿಮಾನಿಗಳು ಬಸವೇಶ್ವರರ ವಚನಗಳನ್ನು ಕೇಳ್ತಾ ಸಂತೋಷದಿಂದ ಹರ್ಷೋದ್ಧಾರ ಮಾಡ್ತಾ ಇರೋದನ್ನು ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಕಂಡು ಅದನ್ನು ಚಿತ್ರೀಕರಣವನ್ನು ಮಾಡಿ ತಮಗೆ ತೋರಿಸುವ ಪ್ರಯತ್ನವನ್ನು ಮಾಡಿದ್ದೇನೆ. ಹಾಗೆಯೇ ಆ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮಾಡಿದಂತಹ ಯದುವೀರ ಕೃಷ್ಣದತ್ತ ನರಸಿಂಹರಾಜ ಒಡೆಯರವರು ಸಹ ಮಾತಾಡೋದಿರೋದನ್ನು ನಾನು ಚಿತ್ರೀಕರಿಸಿದ್ದೇನೆ. ಬನ್ನಿ, ಅದನ್ನು ನೋಡ್ಬರೋಣ.
ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಲು ಸಂಪನ್ಮೂಲದ ಅವಶ್ಯಕತೆ ಇರುತ್ತದೆ. ಅದಕ್ಕಾಗಿ ಕೂಪನ್ಗಳನ್ನು ವಿತರಿಸಲಾಗುತ್ತಿದೆ. ಸಮಾಜದ ಒಳಿತನ್ನು ಸದಾಕಾಲ ಬಯಸುವ ತಾವು ಈ ಕೂಪನ್ಗಳನ್ನು ಪಡೆಯುವ ಮೂಲಕ ಗೋಷ್ಠಿಗೆ ಆರ್ಥಿಕವಾಗಿ ನೆರವಾಗಲು ಕೋರಿದೆ. ಇದೀಗ ಸ್ವಯಂ ಸೇವಕರು ಕೂಪನ್ಗಳನ್ನು ನಿಮ್ಮ ಬಳಿಗೆ ತರಲಿದ್ದಾರೆ. ನಿಮ್ಮ ಶಕ್ತಾನುಸಾರ ಹೆಚ್ಚಿನ ಕೂಪನ್ಗಳನ್ನು ಪಡೆದು ಗೋಷ್ಠಿಯ ಬೆಳವಣಿಗೆ ಸಹಕರಿಸಬೇಕಾಗಿ ಕೋರಲಾಗಿದೆ. ಸಿಎಂ ಭುಯ.
ಧನ್ಯವಾದಗಳು ಸ್ವಾಮೀಜಿ.
ದಯವಿಟ್ಟು ನೋಡಿ, ದೊಡ್ಡವರೆಲ್ಲ ಬಂದಿದ್ದಾರೆ. ಈಗ ಒಬ್ರಿಗೊಬ್ಬರಿಗೆ ಈ ತರ ಮಾತಾಡ್ಕೊಳ್ಳೋದು ಯಾರು ಅನ್ಯತಾ ತಿಳ್ಕೋಬಾರ್ದು. ನಾಗರಿಕತೆಯಿಂದ ಹೇಳಂತ ಈ ವ್ಯವಸ್ಥೆ ಅನಾಗರಿಕರಾಗಿ ನಡ್ಕೊಳ್ಳೋದು ಧರ್ಮ ಅಲ್ಲ. ದೊಡ್ಡವರ ಸನ್ನಿಧಾನ ಅಂದ್ರೆ ನಿಶ್ಶಬ್ದವಾಗಿ ನಡ್ಕೋಬೇಕು. ತಾವು ಯಾರಾದ್ರೂ ಇರ್ಬೋದು, ಸಣ್ಣ ಸಣ್ಣದಕ್ಕೆ ನೀವು ಭಾರಿ ಮಾತಾಡ್ಕೊಳ್ಳೋದು ಅಲ್ಲ. ಯಾಕೆಂದ್ರೆ ಬುದ್ಧಿಯವ್ರ ಸಾನ್ನಿಧ್ಯ ಕರ್ಕೊಂಡು ಬಂದು ಹಿಂಗ್ ಮಾತಾಡಿದ್ರು ಅಂದ್ರೆ ತುಂಬಾ ಮನ್ಸಿಗೆ ನೋವಾಗ್ತದೆ. ತಾವ್ ಯಾರು ಅನ್ಯತಾ ತಿಳ್ಕೋಬೇಡಿ.
ನಿಶ್ಶಬ್ದವಾಗಿರ್ಬೇಕು. ಈ ಮುಂದಿನ ಸಮಾರಂಭ ಸಮಾಧಾನವಾಗಿ ಸರಳವಾಗಿ ಆಗ್ಬೇಕು. ಬಸವ ಜಯಂತಿನೇ ಸಾಮರಸ್ಯ ಕಾಪಾಡಕ್ಕಾಗಿ, ಸಂಬಂಧವನ್ನ ಕಟ್ಟಕ್ಕಾಗಿ ಒಬ್ರಿಗೊಬ್ರು ಅನ್ಯತಾ ಮಾತಾಡ್ಕೊಂಡೆ ಮುಂದಿನ ಕಾರ್ಯಕ್ರಮವನ್ನ ಏನು ಉದ್ಘಾಟನೆ ಮಾಡಿದ ಈ ಭಾಗದ ರಾಜರು ಒಡೆಯರು ಆಗಿರ್ತಕ್ಕಂಥ ಗೌರವಾನ್ವಿತ ಯದುವೀರವರು ಈಗ ಸಭೆಯನ್ನು ಕುರಿತು ಮಾತನಾಡ್ತಾರೆ.
ಸಂಪತ್ತು ಎಷ್ಟೇ ಇದ್ದರೂ ಸರಳತೆ ಮಾತ್ರ ಮನುಷ್ಯನಿಗೆ ಒಳ್ಳೆ ಗೌರವ ತಂದುಕೊಡುತ್ತದೆ. ಏಕೆಂದರೆ ಸಂಪತ್ತಿಗೆ ಬೆಲೆ ಕಟ್ಟಬಹುದು, ಸರಳತೆಗೆ ಬೆಲೆ ಕಟ್ಟಲಾಗದು ಎಂಬಂತೆ ಈ ಒಂದು ಸುಂದರ ಸಮಾರಂಭದ ಉದ್ಘಾಟಕರಾದಂತಹ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ಯದುವಂಶದ ಅಚ್ಚುಮೆಚ್ಚು.
ಆವಾಗ ಬಿಜ್ಜಲ ಏನು ರಾಜರು ಇದ್ರು, ಅವರು ಅವ್ರನ್ನ ಗುರುತಿಸಿ, ಅವರ ಮಂತ್ರಿಗಳನ್ನ ಅವ್ರನ್ನ ಗುರುತಿಸಿ ಬಿಜ್ಜಲಕ್ಕೆ ಕರ್ಕೊಂಡು ಬರ್ತಾರೆ. ಎರಡು ಮೂರು ವರ್ಷ ಆಗಿದ ನಂತರ ಅವರೇ ಸಹ ಬಿಜ್ಜಲ ರಾಜ್ಯಕ್ಕೆ ಮಂತ್ರಿಗಳಾಗಿ ಇದು ಒಂದು ಒಳ್ಳೆ ಅವಕಾಶ, ಇಡೀ ಸಮಾಜದಲ್ಲಿ, ಧಾರ್ಮಿಕ ಸಮಾಜದಲ್ಲಿ ಒಂದು ಪರಿವರ್ತನೆ ತರಲಿಕ್ಕೆ ಒಂದು ಒಳ್ಳೆ ಅವಕಾಶ ಅಂತ ಅವ್ರು ಮುಂದುವರಿತಾರೆ. ಆವಾಗ ಅನೇಕ ಒಂದು ಬೋಧನೆಗಳಿರ್ಬೋದು, ಶುರು ಮಾಡಿರುವಂಥ ಸಂಸ್ಥೆಗಳು, ಏನು ಅನುಭವ ಮಂಟಪ ಅಂತ ಸಂಸ್ಥೆಗಳ ಮೂಲಕ ಇಡೀ ಸಮಾಜವನ್ನು ಪರಿವರ್ತನೆ ಮಾಡುವಂಥ ಮೂಲಕ ಒಂದು ಕತ್ತಲೆಯ ಕಾಲಕ್ಕೆ ಒಂದು ಬೆಳಕನ್ನು ತಂದಿದ್ರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಮತ್ತೆ ಅವರಾಗಿದ ನಂತರ ಭವಿಷ್ಯ ಕರ್ನಾಟಕಕ್ಕೆ ಒಂದು ಮಾರ್ಗ ತೋರಿಸ್ಕೊಟ್ರು, ಯಾವ ರೀತಿ ಸಮಸ್ತ ಕನ್ನಡಿಗರ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಒಂದು ಒಳ್ಳೆ ಮಾದರಿಯನ್ನು ಕೊಟ್ಟರು ನಮ್ಗೆಲ್ಲರಿಗೂ. ಅವರ ಜೀವನದ ಬೋಧನೆಗಳು ಇವತ್ತು ಸಹ ಎಷ್ಟು ಪ್ರಸ್ತುತ ಅಂತ ಬರೀ ಒಂದೇ ಒಂದು ಅವರ ಒಂದು ಬೋಧನೆಗಳನ್ನು ನಿಮ್ಮ ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಲೋಕ ಮರ್ತ್ಯಲೋಕವೆಂಬುದು ಬೇರೆಲ್ಲ ಕಾಣಿರು, ಸತ್ಯವೇ ನುಡಿಯುವುದೇ ದೇವಲೋಕ, ಮಿಥ್ಯವೇ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ನೀವೇ ಪ್ರಮಾಣ ಕೂಡಲ ಸಂಗಮ ದೇವ ಅಂತ. ಅಂದ್ರೆ ನಾವು ಇರುವಂಥದ್ದು ಜಗತ್ತಿನಲ್ಲೇ ನಾವು ಸ್ವರ್ಗವನ್ನು ಸೃಷ್ಟಿ ಮಾಡುವುದು. ಒಳ್ಳೆ ನಡವಳಿಕೆಯಲ್ಲಿ ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿ ಹೊಂದನುವ ಮೂಲಕ ಮತ್ತು ಇಲ್ಲಿ ನಾವೇ ಒಂದು ಸತ್ಯವನ್ನು ಹೇಳೋ ಮೂಲಕ, ನಾವೇ ಒಳ್ಳೆ ಒಂದು ಮಾರ್ಗದರ್ಶಕ ಆಗೋ ಮೂಲಕ ಇಲ್ಲೇ ನಮ್ಮ ಜೀವನದಲ್ಲೇ ಇದೇ ಒಂದು ವಿಷಯದಲ್ಲಿ ನಾವು ಸ್ವರ್ಗವನ್ನು ಸೃಷ್ಟಿ ಮಾಡ್ಬೋದು. ಕೆಟ್ಟ ಅಥವಾ ದುಷ್ಟ ಪದ್ಧತಿಗಳನ್ನು ನಾವು ಅನುಸರಿಸಿದ್ರೆ ಇಲ್ಲೇ ನಮಗೆ ಒಂದು ರೀತಿ ನರಕವನ್ನು ಸೃಷ್ಟಿಯಾಗತ್ತೆ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇವತ್ತಿನ ಭಾರತದಲ್ಲಿ, ನಮ್ಮ ಹುಣಸೂರಿನಲ್ಲಿ, ನಮ್ಮ ಮೈಸೂರಿನಲ್ಲಿ ಇಂಥ ಬೋಧನೆಗಳು ಅತಿ ಅವಶ್ಯಕ. ನಮ್ಮ ಮುಂದೆ ಇರುವಂಥದ್ದು ಸವಾಲ್ ಇದೇನೆ, ನಾವೇನೆ ಒಳ್ಳೆ ನಿರ್ಣಯ ತಗೊಂಡು ಒಳ್ಳೆ ಒಂದು ಮಾರ್ಗವನ್ನು ಅನುಸರಿಸ್ತಾ ಮುಂದುವರಿ ಹೋದ್ರೆ ನಾವೇ ಇಲ್ಲೇನೆ ನಮ್ಮ ಹುಣಸೂರಿನಲ್ಲಿ, ನಮ್ಮ ಮೈಸೂರಿನಲ್ಲಿ, ನಮ್ಮ ಕರ್ನಾಟಕದಲ್ಲಿ, ನಮ್ಮ ಭಾರತದಲ್ಲಿ ಒಂದು ಸ್ವರ್ಗವನ್ನು ಸೃಷ್ಟಿ ಮಾಡುವುದು.
ಈ ದುಷ್ಟ ಪದ್ಧತಿಗಳನ್ನು ನಾವು ಅನುಸರಿಸ್ತಾ ಹೋಗ್ತಾ ಇದ್ರೆ ಇಲ್ಲೇ ಒಂದ್ ರೀತಿ ಆ ಹೆಲ್ಲು ನರಕವನ್ನು ಇಲ್ಲೇ ಸೃಷ್ಟಿಯಾಗುತ್ತೆ. ಇಂಥ ಅವರ ಬೋಧನೆಗಳ ಮೂಲಕ ನಾವೆಲ್ಲರೂ ಒಂದು ಒಳ್ಳೆ ಸಮಾಜವನ್ನು, ಒಂದು ಒಳ್ಳೆ Hunsur ಮೈಸೂರಿಗಾಗಿ ಸೃಷ್ಟಿ ಮಾಡಲಿಕ್ಕೆ ನಾವು ಎಲ್ಲರೂ ಮುಂದುವರಿಬೇಕಾಗಿರೋದು ಅತಿ ಅವಶ್ಯ. ಅವರ ಬೋಧನೆ ಅಂತೆ ನಾವು ಮುಂದುವರಿದಿದ್ರೆ ಆ ಕರ್ನಾಟಕಕ್ಕೆ ಒಂದು ಸುವರ್ಣ ಯುಗ ಕಾಣುವಂಥದ್ದು ಎರಡು ಮಾತಿಲ್ಲ. ಸೊ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಅವರ ಸಕಾರಾತ್ಮಕವಾದ ಬೋಧನೆಗಳನ್ನು ಅನುಸರಿಸ್ತಾ ಮುಂದುವರಿಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ ಅಂತ ಹೇಳ್ತಾ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೀವಿ. ನೆಕ್ಸ್ಟ್ ಬಾಕಿ ನಮ್ಮ ಗುರುಗಳು ಎಲ್ಲರೂ ಸಹ ಮಾತಾಡಬೇಕಾಗಿದೆ, ಅವರ ಸಂದೇಶವನ್ನು ನೀಡಬೇಕಾಗಿದೆ. ಜಾಸ್ತಿ ಇನ್ನು ಮಾತಾಡಕ್ ಹೋಗಲ್ಲ, ದಯವಿಟ್ಟು ಯಾರು ಅನ್ಯಥಾ ಭಾವಿಸಬಾರ್ದು. ಆಗ್ಲೇ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಉಪಸ್ಥಿತರಿದ್ದರು. ಗುರು ಬಸವಣ್ಣನ ಒಂದು ಒಳ್ಳೆ ಬೋಧನೆ ಅಂತೆ ನಾವು ಮುಂದುವರಿಯೋಣ ಅಂತ ಒಂದು ಒಳ್ಳೆ ನಿರ್ಣಯಕ್ಕೆ ನಾವೆಲ್ಲರೂ ಬರಬೇಕಾಗಿ ಅಂತ ಮತ್ತೊಮ್ಮೆ ನಿಮ್ಮೆಲ್ಲರಲ್ಲೂ ವಿನಂತಿ ಮಾಡ್ತಾ, ಈ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ನಮ್ಮ ಗುರುಗಳಿಗೆ ನನ್ನ ಗೌರವವನ್ನು ಮತ್ತೊಮ್ಮೆ ಸಲ್ಲಿಸುತ್ತಾ, ಇಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಹುಣಸೂರಿನ ಪ್ರತಿಯೊಬ್ಬ ನಿವಾಸಿಗೆ ನನ್ನ ಗುಸು ಗುರು ಬಸವ ಜಯಂತಿಯ ಶುಭಾಶಯಗಳನ್ನು ಸಲ್ಲಿಸುತ್ತಾ, ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.